ಗಂಡ ಹೆಂಡತಿ ಸಂಬಂಧ ಒಂದು ಬಿಡಿಸಲಾಗದ ಬಂಧನ. ಹೇಗೆ ಅಂದರೆ, ಗಂಡ ಕೆಲ್ಸಕ್ಕೆ ಹೋಗಿರ್ತಾರೆ. ಕೆಲಸದಿಂದ ಬಂದು ಒಂದು ಒಳ್ಳೆ ಊಟ ಮಾಡೋಣ ಅಂತ ಬರ್ತಾರೆ. ಕೂತ್ಕೊಳ್ತಾರೆ. ಅವ್ರು ಊಟ ಬಡಿಸ್ತಾರೆ, ಅದರಲ್ಲಿ ಏನೂ ಇರೋದಿಲ್ಲ, ಆದರೂ ತಿಂದ್ಬಿಡ್ತಾರೆ. ತಿಂದ್ಬಿಟ್ಟು ಎದ್ದೋಗಿ ಆಚೆ ಕಡೆ ಹೋಗಿ ಹೇಗೆ ಚೆನ್ನಾಗಿತ್ತಾ ಅಂತ ಕೇಳ್ತಾರೆ ಹೆಂಡ್ತಿ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಎದ್ದು ಆಚೆ ಹೊರ್ಟೋಗ್ತಾರೆ. ಆದರೆ ಮಾಡಿದ್ದು ಉಣ್ಣೋದು ಮಾರಾಯ ಅನ್ನಂಗೆ ಮಾಡಿದ್ದನ್ನು ತಿನ್ನಲೇಬೇಕಾ? ಅವ್ರು ಮಾಡಿದ್ದು ಅವ್ರು ತಿನ್ನಲೇಬೇಕು ತಾನೇ. ಅವ್ರು ತಿಂದು ನೋಡ್ತಾರೆ, ಅದರಲ್ಲಿ ಉಪ್ಪು ಖಾರ ಏನೂ ಇರಲ್ಲ. ಉಪ್ಪು ಖಾರ ಏನೂ ಇರಲ್ದಿದ್ದು ಹೆಂಗೆ ಹೇಳಿದ್ರು ಇವರು ಚೆನ್ನಾಗಿದೆ ಅಂಥೇಳಿ, ಇಷ್ಟೊಂದು ಇಷ್ಟೊಂದು ಒಳ್ಳೆ ಮನಸ್ಸಾ ಇವರಿಗೆ ಅಂಥೇಳಿ ಫೀಲ್ ಮಾಡ್ಕೊಂಡು ಮನಸ್ಸಲ್ಲಿ ಭಾಳ ಬೇಜಾರು ಮಾಡಿಕೊಂಡು ಸುಮ್ಮನಾಗ್ಬಿಡ್ತಾರೆ. ಸುಮ್ಮನಾಗಿ ಅವ್ರು ಬಂದ ತಕ್ಷಣ ಕೇಳ್ತಾರೆ, ಯಾಕೆ ಉಪ್ಪು ಖಾರ ಇಲ್ಲ ಅಂತಂದ್ರೂ ನೀವು ಚೆನ್ನಾಗಿದೆ ಅಂತ ಹೇಳಿದ್ರಿ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಏನು ಹೇಳ್ತಾರೆ, ದಿವಸ ಮಾಡೋದು ನೀವೇ, ಒಂದು ದಿವಸ ಕೆಟ್ಟೋದ್ರೆ ನಾನು ಬೈಯೋದು ಎಷ್ಟು ಮಾತ್ರ ಚೆಂದ, ದಿವಸ ಮಾಡ್ತೀಯ ನೀನು ಆ ರೀತಿ, ಇಲ್ಲ ಪರವಾಗಿಲ್ಲ, ನನಗೇನು ಅಡ್ಜಸ್ಟ್ ಮಾಡ್ಕೋತೀನಿ ಅಂತ ಹೇಳ್ತಾರೆ. ಆವಾಗ ಅವ್ರು ಏನಾಗುತ್ತೆ, ಲಾಜಿಕ್ ಇದೆ, ರಿಯಲೈಸ್ ಮಾಡ್ಕೋತಾರೆ. ಅಯ್ಯೋ ನಾನು ಎಂಥ ಕೆಲಸ ಮಾಡಿದೆ ನೋಡು, ಈ ಉಪ್ಪು ಖಾರ ಇಲ್ದಿದ್ದ ನಮ್ಮ ಯಜಮಾನ್ರು ಕೊಟ್ಟನಲ್ಲ ಅಂತ ಬೆಳಗ್ಗೆ ಎದ್ದವರು ಲಾಜಿಕ್ಕಾಗಿ ಇನ್ನೂ ಟೈಮ್ ವೇಸ್ಟ್ ಮಾಡಿಕೊಂಡು ಇನ್ನೂ ಟೈಮ್ ಕೊಟ್ಕೊಂಡು ಅದಕ್ಕೆ ಪ್ರೀತಿಯಿಂದ ರುಚಿ ರುಚಿಯಾಗಿ ರುಚಿ ನೋಡದೆ ಬಡಿಸ್ದಂಗೆ ಅವ್ರು ಕಲಿತಾರೆ. ಅಯ್ಯೋ ರುಚಿ ಮಾಡೋಣ ಫಸ್ಟು, ಏನಿದೆಯೋ ಇಲ್ವೋ, ಆಮೇಲೆ ನಮ್ಮ ಮನೆಯವ್ರಿಗೆ ಹಾಕೋಣ ಅನ್ನೋದನ್ನು ಒಂದು ಲಾಜಿಕ್ ಕಲಿತಾರೆ. ಇಷ್ಟೇ ಜೀವನ ಸ್ನೇಹಿತರೆ. ಹಂಗೆ ಗಂಡನೂ ಕೂಡ, ಗಂಡನ ಮನಸ್ಸನ್ನು ಇವರು ಅರ್ಥ ಮಾಡ್ಕೋಬೇಕು, ಹೆಂಡತಿ ಮನಸ್ಸನ್ನು ಗಂಡನೂ ಅರ್ಥ ಮಾಡ್ಕೋಬೇಕು. ಇಬ್ಬರೂ ಅರ್ಥ ಮಾಡ್ಕೊಂಡಿರೋದ್ರಿಂದ ಜೀವನ ಒಂದೇ ರೀತಿ ಒಂದು ದಿಕ್ಕಲ್ಲಿ ಸಾಗುತ್ತೆ. ಇಲ್ಲ ಅಂದರೆ ಆ ಕಡೆ ಒಂದು ಈ ಕಡೆ ಒಂದು ಸಾಗುತ್ತೆ. ಏನು ಹೇಳ್ತೀರಾ ಸ್ನೇಹಿತರೆ ಇದಕ್ಕೆ? ಕರೆಕ್ಟ್ ಅಲ್ವಾ? ಯಾವತ್ತೂ ಅಷ್ಟೇ ಸಣ್ಣ ಸಣ್ಣದನ್ನು ಪ್ರೀತಿಯಿಂದ ಅವರಿಗೆ ಚೆನ್ನಾಗಿದೆ, ನೀನು ಪೂಜೆ ಚೆನ್ನಾಗಿ ಮಾಡಿದ್ಯಾ, ನೀನು ಊಟ ಅಡುಗೆ ಚೆನ್ನಾಗಿ ಮಾಡಿದ್ಯಾ, ನೀನು ಮಾಡ್ತಾ ಇರೋ ಕೆಲಸ ಚೆನ್ನಾಗಿದೆ ಅಂತ ಅವ್ರಿಗೆ ಸಣ್ಣ ಸಣ್ಣದರಲ್ಲೇ ಗುರುತಿಸಿ ಅವ್ರಿಗೆ ಪ್ರೀತಿಯಿಂದ ಹೇಳಿದಾಗ ಹೆಂಡ್ತಿ ಖಂಡಿತ ಒಳ್ಳೆ ಬುದ್ಧಿ ಬಾರಿ ಬಂದೇ ಬರ್ತಾರೆ, ಒಳ್ಳೆ ದಾರಿಗೆ ಬಂದೇ ಬರ್ತಾರೆ. ಇದು ಲಾಜಿಕ್. ಇದು ಪ್ರತಿಯೊಂದು ಹೆಣ್ಮಗಳು ಕೇಳೋದು ಗಂಡನಿಂದ ಅವ್ರ ಪ್ರೀತಿ, ಪ್ರೀತಿಯಾದ ಮಾತು. ನನ್ನ ಗಂಡ ಚೆನ್ನಾಗಿದೆ ಅಂತ ಹೇಳಬೇಕು, ನನ್ನ ಗಂಡ ಒಪ್ಪಬೇಕು ನನ್ನ ಅಡುಗೆ ಅನ್ನೋ ಒಂದು ಆಸೆ ಅವರಿಗೆ ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ಕರೆಕ್ಟಾ ತಪ್ಪಾ ಹೇಳಿ ನೋಡೋಣ.